ದಪ್ಪ ಚರ್ಮದ ಎಮ್ಮೆ ರೂಪ ಇರುವ ಅಧಿಕಾರಿಗಳಿಗೆ ಆಯೋಗಕ್ಕೆ ಮನವಿ ಸಲ್ಸೋಕ್ಕಾಯ್ತಿರ್ಲಿಲ್ವಾ? ಸಕ್ಕರೆ ಕಾರ್ಖಾನೆ ಉಳಿದಿರೋದೇ ನನ್ನಿಂದ ಅನ್ನೋ ರೀತಿಲಿ ಅವರು ಹೇಳ್ಸಿದ್ದಾರೆ, ಹೇಳ್ತಾ ಇಲ್ಲ. ನಮಗೆಲ್ಲ ಮಂಡ್ಯಕ್ಕೆ ನಾಡದೇವತೆ ಇದ್ದಂಗೆ ತಾಯಿ ಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಅವ್ರು ಪ್ರಮಾಣ ಮಾಡಲಿ. ದಾಖಲಾತಿ ನನ್ನ ಹತ್ರ ಇದೆ, ಕೊಡ್ತೀನಿ, ಚಾಲೆಂಜ್ ಮಾಡಲಿ, ಇಲ್ಲ ನನಗೆ ನೋಟಿಸ್ ಕೊಡಲಿ ಅವರು. ಮೈಸುಗರ್ ಕಾರ್ಖಾನೆ ಅದು ಸಕ್ಕರೆ ಕಾರ್ಖಾನೆಯಾಗಿ ಉಳಿದಿಲ್ಲ, ಕಾಂಗ್ರೆಸ್ ಕಚೇರಿಯಾಗಿ ಉಳಿದಿದೆ. ಈಗ ಸಿದ್ದರಾಮಯ್ಯವ್ರ ಗಮನಕ್ಕೆ ಬಂದಿದ್ರೆ ಸಿದ್ದರಾಮಯ್ಯನವರು ಭ್ರಷ್ಟರಾಯ್ತಾರೆ. 7 ತಿಂಗಳಿಗೆ ವರ್ಗಾವಣೆ ಮಾಡಬೇಕು ಅಂದರೆ ಉದ್ದೇಶ ಏನು? ಉದ್ದೇಶ ಕೊಡಲಿ, ಕಾರಣ ಕೊಡಲಿ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Parvatvd. ನಾನು ನಿಮ್ಮ ನಾರಾಯಣ ಸ್ವಾಮಿ. ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ಒಂದು ಮುಖ್ಯವಾದ ಘಟನೆಯನ್ನು ಒಳಗೊಂಡಂಥ ಒಂದು ವಿವರಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನು ಅಂದರೆ, ಮೈಶುಗರ್ ಹಗರಣಗಳ ಸರಮಾಲೆ. ಇತ್ತೀಚಿನ ದಿನಗಳಲ್ಲಿ ಮೈಶುಗರ್ ಹಗರಣಗಳ ಸರಮಾಲೆ ಯಥೇಚ್ಛವಾಗಿ ಕೇಳಿ ಬರ್ತಾ ಇದೆ. ಅದರ ಒಂದು ತುಣುಕನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದಾರೆ RTI ಕಾರ್ಯಕರ್ತರಾದ ಶಿವಕುಮಾರ್ ಅವರು. ಅವ್ರ ಜೊತೆ ಒಂದೊತ್ತು ಮಾತುಕತೆ. ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ.
ತಾವು ಈ ಹಗರಣದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀರಿ. ತಮ್ಮ ಕೆಲಸದ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ನಾನು ಹೌದು, ಖಂಡಿತ. ನಾನು ಮಾಜಿ ನಗರಸಭೆ ಸದಸ್ಯ ಶಿವಕುಮಾರ್, RTI taluk ಅಧ್ಯಕ್ಷರು ನಾನು, ಮಂಡ್ಯ. ವ್ಯವಸಾಯ, ಮೂಲತಃ ರೈತಾಪಿ ವರ್ಗದ ಒಬ್ಬ.
ಇದೀಗ ನೀವು ಹಗರಣಗಳ ಒಂದು ಸವಿವರಣ ತಂದಿದ್ದೀರಿ ನಮ್ಮ ವೀಕ್ಷಕರಿಗೆ ಹೇಳೋದಕ್ಕೆ. ಅದರ ಬಗ್ಗೆ ಒಂದು ಸ್ವಲ್ಪ ವಿವರ ತಿಳಿಸ್ತೀರಾ?
ಖಂಡಿತ. ಇದು ತುಂಬ ನಿಮ್ಮ ಚಾನಲ್ಗೆ ಧನ್ಯವಾದ ತಿಳಿಸ್ತೀನಿ. ನಿಮ್ಮ ಚಾನಲ್ ಮುಖಾಂತರ ನಾನು ಈ ಭ್ರಷ್ಟಾಚಾರನ ಹಂಚ್ಕೊಳ್ಳೋಕ್ಕೆ. ಹೌದು, ನಾನು ಈ ಅಪ್ಪಸಾಹೇಬ್ ಪಾಟೀಲ್ ಅಂತ ವ್ಯಕ್ತಿ MD ಆದಾಗ ಸುಮಾರು ಒಂದು ಆ ಹಿಂದ್ಗಡೆ ಅವರು ನೂರಾರು ಹಗರಣ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಆದರೆ ಹಿಂದ್ಗಡೆದು ಬೇಡ, ಪ್ರಸ್ತುತ ನಾನು ಮಂಡ್ಯದ್ದು ಹೇಳ್ತೀನಿ. ನಾನು ಮಂಡ್ಯದಲ್ಲಿ ಸುಮಾರು ಅವರು ಒಂದು 35ರಿಂದ 40 ಕೋಟಿ ನಷ್ಟ ಉಂಟು ಮಾಡಿ ನಷ್ಟದ ರೂಪದಲ್ಲಿ ಹಗರಣ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಆ ಹಗರಣದ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತೀನಿ.
ಹಾಂ ಹಾಂ ನೀವು ಹೇಳಿದ್ರಿ ಹಗರಣ ಅಂತ, ಇದು ಯಾವ ಇಸ್ವಿ ಅಂದರೆ ಯಾವ ಪೀರಿಯಡ್ನಲ್ಲಿ ಆಗಿತ್ತು?
2023ರಿಂದ 22, 23ರಿಂದ ಪ್ರಸ್ತುತ ಸಾಲವರೆಗೂ ನಡೀತಾನೇ ಇದೆ, ಈಗಲೂ ನಡೀತಾ ಇದೆ,
ನೀವು ಹೇಳ್ತಾ ಇರೋದು 2022ರಿಂದ ಇಲ್ಲಿವರೆಗೂ ಆ ಒಂದು ಹಗರಣ ನಡೀತಾ ಇದೆ.
ಖಂಡಿತ ನಡೀತಾ ಇದೆ, ಈಗಲೂ ನಡೀತಾನೇ ಇದೆ, ಮುಂದಕ್ಕೂ ನಡೀತಾ ಇರುತ್ತೆ.
ಹೇಳಿ.
ನಿಲ್ಲಿಸ್ತಾ ಇರೋಂಥ ಭ್ರಷ್ಟಾಚಾರ ಅಂದರೆ ಸಕ್ಕರೆ ಕಾರ್ಖಾನೆಯಲ್ಲಿ ಇದೆ, ಈಗಲೂ ಇದೆ, ಚಾಲ್ತಿಲಿದೆ.
ಸರಿ, ಮುಂದುವರಿಸಿ.
ಜಿಲ್ಲಾಧಿಕಾರಿಗಳಿಗೆ ನಾನು ದೂರು ಸಲ್ಲಿಸ್ತೀನಿ. ದೂರು ಸಲ್ಲಿಸಾದ ನಂತರ ಜಿಲ್ಲಾಧಿಕಾರಿಗಳು 13/2/2025ರಲ್ಲಿ ಪ್ರಸ್ತುತ ವ್ಯವಸ್ಥಾಪಕ ನಿರ್ದೇಶಕರಿಗೆ ಪತ್ರ ಕಳಿಸ್ತಾರೆ. ಏನು 40 ಕೋಟಿ ಹಗರಣ ಮಾಡಿದ್ದಾರೆ ಮಾಜಿ ನಗರಸಭಾ ಸದಸ್ಯರು, ಅವರಿಗೆ ನೀವು ಉತ್ತರ ಕೊಡಬೇಕು, ಹಿಂಬರ ಕೊಡಬೇಕು ಅಂತ ಕಳಿಸಿರ್ತಾರೆ. ಈ ನಾನು ನಿಮ್ಮ ವಾಹಿನಿ ಮತ್ತು ಹಿಂದೆ ಕೆಲವು ವಾಹಿನಿಗಳ ಮುಖಾಂತರ ಮನವಿ ಮಾಡಿದ್ರೂ ಸದಾ ಜಿಲ್ಲಾಧಿಕಾರಿಗಳು ಆ ಪತ್ರ ಬರೆದು ಅವರಿಗೆ ಎಚ್ಚರಿಕೆ ಕೊಟ್ಟರೂ ಸಹ ಈವರೆಗೂ ಯಾವುದೇ ಅಧಿಕಾರಿಗಳು ನನಗೆ ಅಲ್ಲಿ ಆಡಳಿತನೇ ವರ್ಗದವರೇ ಆಗ್ಬೋದು, ವ್ಯವಸ್ಥಾಪಕ ನಿರ್ದೇಶಕರೇ ಆಗ್ಬೋದು, ಇಲ್ಲ ನಾನು ಆರೋಪ ಮಾಡಿರೋ ವ್ಯವಸ್ಥಾಪಕ ತಾಂತ್ರಿಕ ಇಂಜಿನಿಯರ್ ಆ ವ್ಯಕ್ತಿನೇ ಆಗ್ಬೋದು, ನನಗೆ ಯಾವುದೇ ಆದಂಥ ಹಿಂಬರನೇ ಆಗಲಿ ಉತ್ತರನೇ ಆಗಲಿ ನೀಡಿಲ್ಲ.
ಅಲ್ಲ, ಇದ್ರ ಬಗ್ಗೆ ತಾವು ಅಲ್ಲಿ ಮೈಸೂರು ಅಧಿಕಾರಿಗಳನ್ನ ಏನೋ ಕೇಳಲಿಲ್ವ ಸರ್?
ಹೌದು, ನಾನು ಬರೆದಿದ್ದೀನಿ. ನಾನು ಮೈಸೂರು ಸಕ್ಕರೆ ಕಾರ್ಖಾನೆ ಅಧಿಕಾರಿಗಳಿಗೆ ನಾನು ಬರೆದಿದ್ದೀನಿ, ಪತ್ರ ಬರೆದಿದ್ದೀನಿ. ಕಳೆದ ತಿಂಗಳು 27ನೇ ತಾರೀಕು ನಾನು 23/3/2025ರಲ್ಲಿ ಅರ್ಜಿ ಮುಖಾಂತರ ನಾನು ಮನವಿ ಮಾಡ್ಕೊಂಡಿದ್ದೀನಿ.
ಸರಿ.
ಆ ನಂತರ ಯಾವಾಗ ಇವ್ರು ನನ್ನ ಅರ್ಜಿಗೂ ಮನವಿ ಮಾಡ್ಕೊಂಡಿದ್ದೀನಿ, DC ಅವ್ರು ಹೇಳಿದ್ದಾರೆ, ಯಾರೇ ಹೇಳಿದ್ರು ಇವ್ರು ಲೆಕ್ಕ ಎಷ್ಟೇ ಯಾರೇ ಅಧಿಕಾರಿಗಳು ಹೇಳಿದ್ರು ಅವ್ರಿಗೆ ಲೆಕ್ಕಕ್ಕಿಲ್ಲದೆ ಇದ್ದಂಗೆ ಆದಾಗ ನಾನು ನಿಮ್ಮ ವಿಧಿ ಇಲ್ಲದೆ ನಿಮ್ಮ ಮುಖಾಂತರ ನಾನು ಮತ್ತೊಮ್ಮೆ ಅವ್ರಿಗೆ ಜಾಗೃತಿ ಪಡಿಸೋಕ್ಕೆ ಬಂದೆ.
ವೀಕ್ಷಕರೇ, ಇವರು ಹೇಳ್ತಾ ಇದ್ದಾರೆ ಎಲ್ಲ ರೀತಿಯ ಪತ್ರ ವ್ಯವಹಾರಗಳನ್ನು ಮಾಡಿ ಕೂಡ ಹಿಂಬರಹವನ್ನು ನೀಡಿಲ್ಲ ಅಂದರೆ ಆ ಅಧಿಕಾರಿಗಳಿಗೆ ನಾವು ಏನು ಹೇಳ್ಬೋದು ಅಥವಾ ನೀವು ಏನು ಬೈಬೋದು? ಇದನ್ನು ನಾವು ಬಹಳ ನೊಂದ ರೀತಿಯಲ್ಲಿ ಹೇಳ್ತಾ ಇದ್ದೀವಿ. ಆ ಅಧಿಕಾರಿಗಳು ಕೂಡಲೇ ನಮ್ಮ ವಾಹಿನಿ ಮುಖೇನ ನಾವು ಅವ್ರು ಕೇಳ್ತಾ ಇದ್ದೀವಿ, ಅವರಿಗೆ ಹಿಂಬರಹವನ್ನು ನೀಡಿ. ಎಸ್, ಮುಂದುವರಿಸಿ.
ನಂತರ ಸುಮಾರು 2023ನೇ ಸಾಲಲ್ಲಿ ಸಕ್ಕರೆ ಮತ್ತು ಕಾಕಾಂಬಿಕಾ ವಿದ್ಯುತ್ ಕಾರ್ಖಾನೆಗೆ ನಷ್ಟ ಉಂಟಾಗಿರ್ತದೆ. ಸದರಿ ಪ್ರಸ್ತುತ ಇರೋವಂಥ ಅಧ್ಯಕ್ಷರು ಮಂಡಳಿ ಸಭೆ ಕರೆದು ಅವ್ರ ಮೇಲೆ ಕ್ರಮ ತಗೋಬೇಕು, ಕ್ರಮ ತಗೊಂಡು ನೀವು ನನಗೆ ವರದಿ ಕೊಡಬೇಕು ಅಂತ ಸೂಚನೆ ಕೊಟ್ಟಿರ್ತಾರೆ ಎಲ್ಲಿ ಸಭೆಯಲ್ಲಿ.
ಸಭೆಯಲ್ಲಿ
ಆ ಸೂಚನೆ ಕೊಟ್ಟಾದ ಮೇಲೆ ಅವ್ರಿಗೆ ಇವ್ರಿಗೆ ಏನು ಅಡ್ಜಸ್ಟ್ಮೆಂಟ್ ಆಯಿತೋ ಅಧ್ಯಕ್ಷರಿಗೆ ವ್ಯವಸ್ಥಾಪಕ ಅಂದರೆ ಮಾಜಿ MD ಅವರು, ವ್ಯವಸ್ಥಾಪಕ ಈಗ ತಾಂತ್ರಿಕ, ಈಗ ಪ್ರಸ್ತುತ ಇರೋದು ಅಪ್ಪಸಾಹೇಬ್ ಪಾಟೀಲ್, ಅವ್ರಿಗೆ ಏನೇನು ಅಡ್ಜಸ್ಟ್ಮೆಂಟ್ ಆಯಿತೋ ಅಲ್ಲಿಗೆ ಬಿಟ್ಟಾಕಿದ್ರು ಅದನ್ನ.
MD ಅವ್ರಿಗೆ.
ಈಗ ಸ್ಟಾರ್ಟಿಂಗ್ ನಾನು ಬಂದಿದ್ದೀನಿ, ಬಂದಾಗ ನಾನು ದರ್ಪ ತೋರಿಸ್ತೀನಿ ಅಂತ ಇವರು ಅಧಿಕಾರ ಚಲಾಯಿಸಿದ್ರು. ಚಲಾಯಿಸಿದ ನಂತರ ಏನಾಯಿತು, ಅಡ್ಜಸ್ಟ್ಮೆಂಟ್ ಆದಕ್ಕೆ ಅದನ್ನು ಮುಗಿಸಿದ್ರು ಅಲ್ಲಿಗೆ.
ಹೇಳ್ತಾ ಇರೋದು ಅವರಿಬ್ಬರ ಒಡಂಬಡಿಕೆ ಹೊಂದಾಣಿಕೆ ನಡುವೆ ಇದು ತತ್ಸಮ ನಿಂತಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ಖಂಡಿತ.
ಎಸ್, ಮುಂದುವರಿಸಿ ಮುಂದುವರಿಸಿ.
ನಂತರ ಮೇ ಜೂನಲ್ಲಿ ಸಕ್ಕರೆ ಮಾರಾಟ ವಿಳಂಬದಿಂದ, ಮೇ ಜೂನ್ 2023ರಲ್ಲಿ ಸಕ್ಕರೆ ಮಾರಾಟ ವಿಳಂಬ ಮಾಡಿಬಿಡ್ತಾರೆ. ಕೆಲವರು ಮೊನ್ನೆ ಯಾರೋ ನನ್ನ ಮಾಧ್ಯಮ ಮುಖಾಂತರ ಕಾಂಗ್ರೆಸ್ ಮುಖಂಡರು ಶಿವನಂಜು ಅಂದ್ಬಿಟ್ಟು ಅವರು ಒಂದು ಆರ್ಕೆಯ ಉತ್ತರ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರ ಅನುಮತಿ ತಗೊಂಡು ಮಾಡಬೇಕು. ನಾನು ಅವ್ರಿಗೊಂದು ಸ್ಪಷ್ಟವಾಗಿ ಹೇಳ್ತೀನಿ, 24 ತಿಂಗಳು ಕಾಲಾವಕಾಶ ಇರುತ್ತೆ, ಅಲ್ಲಿಗೆ 2 ವರ್ಷ ಕಾಲಾವಕಾಶ ಇರುತ್ತೆ. ಈ 2 ವರ್ಷದಿಂದ ಈ ದಪ್ಪ ಚರ್ಮದ ಎಮ್ಮೆ ರೂಪ ಇರುವ ಅಧಿಕಾರಿಗಳಿಗೆ ಆಯೋಗಕ್ಕೆ ಮನವಿ ಸಲ್ಸೋಕ್ಕಾಯ್ತಿರ್ಲಿಲ್ವಾ? ಇವಾಗೆಲ್ಲ ಇಮೇಲ್ ಸಿಸ್ಟಮ್ ಇದೆ. ಇವತ್ತು ತಕ್ಷಣ ಈ ಸಂಜೆ 6 ಗಂಟೆಗೆ ಹಾಕಿದ್ರೆ 6 ಗಂಟೆಗೆ ಹೋಗುತ್ತೆ ಇಮೇಲು, ಅಲ್ಲಿಂದ ರಿಪ್ಲೈ ಮಾಡ್ಬೋದು. ಏನು ನೀವು ಪತ್ರ ವ್ಯವಹಾರ 7-8 ದಿವಸ ಬೇಕಾಗಿಲ್ಲ. ಆ ಸ್ಥಿತಿ ಇರಬೇಕಾದ್ರೆ ಈ ನನಗೆ 2 ವರ್ಷ ಟೈಮ್ ಅದು ಕಮ್ಮಿ ಅಂತ ಹೇಳಿದ್ರೆ ಇದು ಯಾರೋ ಇವರು ಉದ್ದೇಶಪೂರ್ವಕವಾಗಿ ಸಮರ್ಥನೆ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ.
ಸತ್ಯವಾದ ನುಡಿಗಳನ್ನ ಆಡ್ತಾ ಇದ್ದೀರಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಿದೆ, ಕಂಪ್ಯೂಟರ್ ಇದೆ, ಇಂಟರ್ನೆಟ್ ಯುಗ. ಈ ಯುಗದಲ್ಲಿ ನಾವು ಪೂರ್ಣ ಪ್ರಮಾಣದಲ್ಲಿ ನಾವು ವೇಗವಾಗಿ ಯಾವುದೇ ಲೆಟರ್ಗಳನ್ನ ನಾವು ವ್ಯಾಟ್ಸಪ್ ಮುಖಾಂತರ ಇರ್ಬೋದು, ಯಾವುದೇ ಯಾವುದೋ ಸಾಮಾಜಿಕ ಜಾಲತಾಣ ಕಳಿಸ್ಬೋದು. ಆದರೆ ಇನ್ನೂ ಕೂಡ ತಮಗೆ ಉತ್ತರನೇ ಕೊಟ್ಟಿಲ್ಲ ಅಂದರೆ ಇದು ಬಹಳ ಅಕ್ಷಮ್ಯ ಅಪರಾಧ. ಮುಂದುವರಿಸಿ.
ಅದಾದ ನಂತರ ಅಧ್ಯಕ್ಷರು ಏನು ನಾನು ಪ್ರಾಮಾಣಿಕ, ಸಕ್ಕರೆ ಕಾರ್ಖಾನೆ ಉಳಿದಿರೋದೇ ನನ್ನಿಂದ ಅನ್ನೋ ರೀತಿಲಿ ಅವರು ಹೇಳ್ಸಿದ್ದಾರೆ, ಹೇಳ್ತಾ ಇಲ್ಲ. ಬಹಿರಂಗವಾಗಿ ನಾನು ಅಧ್ಯಕ್ಷರ ಮೇಲೆ ಆರೋಪ ಮಾಡಿದರೆ ಅಧ್ಯಕ್ಷರು ಬಂದು ಹೇಳಿಕೆ ಕೊಡಬೇಕಾಯ್ತು, ಅಧ್ಯಕ್ಷರು ಹೇಳಿಕೆ ಕೊಟ್ಟಿಲ್ಲ, ಯಾರ ಕೈಲಿ ಅವರು ಹೇಳಿಕೆ ಕೊಡಿಸಿದ್ದಾರೆ. ಆದರೆ ಅವ್ರಿಗೆ ಹೇಳಕ್ಕೆ ಬರ್ತೀನಿ, ಆನೆ ಕದ್ರು ಕಳ್ಳನೇ, ಅಡಿಕೆ ಕದ್ರು ಕಳ್ಳನೇ. 1 ರೂಪಾಯಿ ತಪ್ಪು ಮಾಡೋರು ತಪ್ಪೆ, 1,000 ರೂಪಾಯಿ ತಪ್ಪು ಮಾಡೋರು ತಪ್ಪೆ. ಇವರು 300 ಲೀಟ್ರಿಗಿಂತ ನಾನು ಸರ್ಕಾರದ ನಿಯಮಾನುಸಾರ 300 ಲೀಟ್ರಿಗಿಂತ ನಾನು ಹೆಚ್ಚಿಗೆ ಬಳಸಿಲ್ಲ ಅಂತ ಅವ್ರು ಏನಾದರೂ ಅವರಲ್ಲಿ ಏನಾದರೂ ಆ ನಂಬಿಕೆ, ಆ ಸಿದ್ಧಾಂತ, ಅವರ ಸತ್ಯತೆ ಇದ್ದರೆ ನಾನು ಅವ್ರಿಗೆ ಓಪನ್ ಚಾಲೆಂಜ್ ಮಾಡ್ತೀನಿ. ತಾಯಿ ನಮಗೆಲ್ಲ ಮಂಡ್ಯಕ್ಕೆ ನಾಡದೇವತೆ ಇದ್ದಂಗೆ ತಾಯಿ ಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಅವ್ರು ಪ್ರಮಾಣ ಮಾಡಲಿ. ಇಲ್ವಾ ದಾಖಲಾತಿ ನಾನು ಕೊಡ್ತೀನಿ ಅವ್ರಿಗೆ, ದಾಖಲಾತಿ ನನ್ನ ಹತ್ರ ಇದೆ, ಕೊಡ್ತೀನಿ, ಚಾಲೆಂಜ್ ಮಾಡಲಿ. ಇಲ್ಲ ನನಗೆ ನೋಟಿಸ್ ಕೊಡಲಿ, ಅವರು ಸುಳ್ಳು ಆರೋಪ ಮಾಡ್ತಾಯಿದ್ದಾರಂತ ಲೀಗಲ್ ನೋಟಿಸ್ ಕೊಡಲಿ, ನಾನು ಉತ್ತರ ಕೊಡ್ತೀನಿ.
ಮೈಷುಗರ್ ಅಧ್ಯಕ್ಷರಿಗೆ ಅವರು ನಿಮ್ಮ ಮೇಲೆ ಚಾಲೆಂಜ್ ಆಗ್ತಾ ಇದ್ದಾರೆ. ಅವರು ಕಾಳಿಕಾಂಬ ಟೆಂಪಲ್ಗೆ ಬಂದು ಅವರು ಆಣೆ ಪ್ರಮಾಣ ಮಾಡಬೇಕು ಅಂತ ಕೋರ್ತಾ ಇದ್ದಾರೆ. ನೋಡಿ, ಅವರ ಯಾವ ರೀತಿ ಹೇಗೆ ಹೇಳ್ತಾ ಇದ್ದಾರೆ ಅದು ನಿಮಗೆ ಬಿಟ್ಟಿದ್ದು, ಮುಂದುವರಿಸಿ.
ಇದೇ ಇನ್ನೊಂದೇನು ಮಾಡ್ತಾರೆ ಅಂದರೆ, ಸುಮಾರು ಒಂದು ವರ್ಷದ ಮೇಲಾಗೋಗಿದೆ, CCTV ಅಳವಡಿಸ್ಬಿಡ್ತಾರೆ. ಏನು ಯಾರೋ ಮೌಖಿಕ ಆದೇಶ ಅಂತ ಅದೊಂದು ಈಗ ಇದು ಹಿಡ್ಕೊಬಿಟ್ಟಿದ್ದಾರೆ. ಈಗ ಈ ಅಧಿಕಾರಿಗಳು, ಈ ರಾಜಕಾರಣಿಗಳು ಮೌಖಿಕ ಆದೇಶ, ಯಾರೇ ಆಗಲಿ ಆದೇಶಕ್ಕೆ ಬೆಲೆ ಇರಲ್ಲ, ಪತ್ರಕ್ಕೆ ಬೆಲೆ ಇರಲ್ಲ, ಇವರು ಮೌಖಿಕ ಆದೇಶಕ್ಕೆ ಬೇಗ ಕೆಲಸ ಮಾಡ್ತಾರೆ. ಏನೋ ಅಧ್ಯಕ್ಷರು ಫೋನ್ ಮಾಡಿ ಹೇಳ್ಬಿಟ್ರು ಕ್ಯಾಮ್ರಾ ಅಳವಡಿಸ್ಬಿಟ್ಟಿದ್ದೀವಿ, ಆಮೇಲೆ ಕಾಸು ಕೊಡಿ ಅಂದರೆ ಕೊಡೋಕ್ಕಾಗುತ್ತಾ?
ಇಲ್ಲ ಇಲ್ಲ
ಹಂಗಿದ್ರೆ ನಮಗೆ ನಮ್ಮ ಕಚೇರಿಗಳಿಗೆ, ನಮ್ಮ ಶಾಲಾ ಕಾಲೇಜುಗಳಿಗೆ ಅಳ್ಳಾಡ್ಸಪ್ಪ, ಅವ್ರು ಯಾರಪ್ಪ ಟೆಂಡ್ರದಾರ ಅವ್ನ ಪಾದ ಜೆರಾಕ್ಸ್ ಮಾಡಿಸ್ಕೋಬೇಕು ಫಸ್ಟು ಬಪ್ಪ ಪುಣ್ಯಾತ್ಮ ಅಳವಡಿಸ್ಬಿಡು, ಒಂದು ವರ್ಷ ಆದಮೇಲೆ ದುಡ್ಡು ಇಸ್ಕೊಂಡು ನಾನು ಹೇಳ್ತೀನಿ, ಅಳವಡ್ಸೋಕ್ಕಾಗುತ್ತಾ?
ಇಲ್ಲ ಇಲ್ಲ.
ಈ ಥರ ಮಾಡಿ ಅದರಲ್ಲೂ ಗೋಲ್ಮಾಲ್ ಮಾಡಿದ್ದಾರೆ. ಯಾರೋ ಎಲ್ಲಿತ್ತೋ ಏನೋ CCTV ಹಳೇದೋ ಹೊಸದು ಮಾಡಿದ್ರೋ, ಅದ್ರದ್ದು ಕ್ವಾಂಟಿಟಿ ಏನು, ಕ್ವಾಲಿಟಿ ಏನು, ಎಕ್ಸ್ಪೀರಿ ಏನು, ಏನೂ ಇಲ್ಲ. ಸುಮ್ಗೆ ಅಳವಡಿಸವ್ರೆ, ಅಳವಡಿಸಾದ ಮೇಲೆ ಟೆಂಡ್ರು ಕರೆದವ್ರೆ ಅಂದರೆ ಇತಿಹಾಸ ಇದೇ ಫಸ್ಟು.
ಹಾಂ ಹಾಂ
ನಾನು ಕೇಳ್ಪಟ್ಟು, ಬೇರೆದು ನನಗೆ ಗೊತ್ತಿಲ್ಲ.
ನೋಡಿ, ಇದು ಬಹಳ ದುರಂತ. ಏಕೆಂದರೆ CCTV ಹಳೆದ ವಸ್ತು ಎನ್ನುವಂಥ ಒಂದು ಲೆಟರ್ನಲ್ಲಿ ಒಂದು ಬಹಿರಂಗವಾಗಿ ಹೇಳಿಕೆ ಇಲ್ಲ. ಜೊತೆಗೆ ಇವರು ಹೇಳ್ತಾ ಇದ್ದಾರೆ, ಆರೋಪ ಮಾಡ್ತಾ ಇರೋದೇನು, ನೀವು ಟೆಂಡರ್ ಕರೆದ ನಂತರ ನೀವು CCTV camera ಅಳವಡಿಸ್ಬೇಕು. ಆದರೆ ಟೆಂಡರ್ ಕರೆಯೋಕ್ಕೆ ಮುನ್ನನೇ ನೀವು ಅಳವಡಿಸಿದ್ದೀರಿ ಅಂದರೆ ಇದು ಬಹಳ ಅಕ್ಷಮ್ಯ ಅಪರಾಧ, ಬಹಳ ಅಕ್ಷಮ್ಯ ಅಪರಾಧ. ಇದನ್ನು ನಮ್ಮ ವಾಹಿನಿಯಿಂದ ನಿಮಗೆ ಖಂಡಾತುಂಡವಾಗಿ ನಾವು ಹೇಳ್ತಾ ಇದ್ದೀವಿ ಸರ್. ಮುಂದುವರಿಸಿ.
ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಇದೇ CCTV ಪ್ರಕರಣದಲ್ಲಿ ನನಗೆ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ. ಅದು ಎಷ್ಟು ಮುಗ್ಧತೆಯಿಂದ ಕೊಟ್ಟವ್ರೆ ಅಂದರೆ, ಅವರು ನಾವು ಹಣನೇ ಪಾವತಿ ಮಾಡಿಲ್ಲ ಅಂತ ಕೊಟ್ಟಿದ್ದಾರೆ. ಅಂದರೆ ಅರ್ಥ ಏನಿದಕ್ಕೆ, ಹಣ ಪಾವತಿ ಮಾಡಿಲ್ಲ ಅಂತ ಕೊಟ್ಟ ಮೇಲೆ ಯಾರೋ ಉಚಿತ ಸರ್ವಿಸ್ ಮಾಡ್ತಾಯಿದ್ದಾರೆ, ಸಾರ್ವಜನಿಕರಿಗೆ ಒಳ್ಳೆ ಸರ್ವಿಸ್ ಕೊಡ್ತಾಯಿದ್ದಾರೆ ಅಂತ ನಾನು ಅವ್ರನ್ನ ಅಭಿನಂದಿಸ್ತೀನಿ. ಮುಂದಿನ ದಿನದಲ್ಲಿ ಆ ಥರ ಏನಾದರೂ ಇದ್ದರೆ, ಅವರು ಉಚಿತವಾಗಿ ಆ ಥರ ಇದ್ದರೆ ಖಂಡಿತ ಎಲ್ಲ ಗೌರ್ಮೆಂಟ್ ಶಾಲಾ ಕಾಲೇಜುಗಳಿಗೆ ಅಳವಡಿಸ್ಕೊಡ್ಬೇಕು ಅಂತ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೀನಿ.
ನೋಡಿ, ಯಾರು CCTV camera ಅಳವಡಿಸಿರೋರಿಗೆ ಅವರು ನಮ್ಮ ವಾಹಿನಿ ಮುಖೇನ ಹೇಳ್ತಾ ಇದ್ದಾರೆ, ಉಚಿತವಾಗಿ ಶಾಲಾ ಕಾಲೇಜುಗಳಿಗೆ ಅಂದರೆ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಅಳವಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಮುಂದುವರಿಸಿ ಹಗರಣದ ಬಗ್ಗೆ.
ಇದೇ ಈಗ ಇನ್ನೊಂದೇನಿದೆ, ಮಾಹಿತಿ ಹಕ್ಕಲ್ಲಿ ಈ ನಿಗಮ ಮಂಡಳಿಯ ಅಧ್ಯಕ್ಷರು ಮಧ್ಯ ಬರೋಂಗಿಲ್ಲ. ಆ ಮೇಲ್ಮನವಿಗೆ ಆಗಲಿ, ಅರ್ಜಿಗೆ ಆಗಲಿ, ನೋಟಿಸ್ ಕೊಡೋದೇ ಆಗಲಿ, ಅದು ಅಧಿಕಾರಿ ಉಂಟು, ಸಾಮಾಜಿಕ ಕಾರ್ಯಕರ್ತ ಉಂಟು, RTI ಕಾರ್ಯಕರ್ತ ಉಂಟು. RTI ಕಾರ್ಯಕರ್ತ ಅರ್ಜಿ ಕೊಟ್ಟಾಗಿ ಮೇಲ್ಮನವಿ ಬಂದೇಟ್ಗೆ ಅದು ಒಂದು ಕಾಲಮಿತಿ ಇದೆ. 45 ದಿವಸದೊಳಗೆ ಪ್ರಕರಣ ಪ್ರಥಮ ಮೇಲ್ಮನವಿನ ವಿಚಾರಣೆ ಮುಕ್ತಾಯ ಮಾಡಬೇಕು. ಇವರು 6 ತಿಂಗಳು ವಿಚಾರಣೆ ಆದರೂ ಮುಕ್ತಾಯ ಮಾಡಿಲ್ಲ. ಆ ಮುಕ್ತಾಯ ಮಾಡಿಲ್ಲದೆ ಇರೋದಕ್ಕೆ ಏನಾಯಿತು, ಅಧ್ಯಕ್ಷ ಏನು ಹೇಳ್ತಾರೆ, ನಾನು ಹೇಳೋವರೆಗೂ ನೋಟಿಸ್ ಕೊಡಬೇಡಿ ಅಧಿಕಾರಿಗಳಿಗೆ, ನಾನು ಹೇಳೋವರೆಗೂ ಮಾಹಿತಿ ಹಕ್ಕುಗೆ ಯಾವುದೇ ಅಧಿಕಾರಿಗಳಿಗೂ ನೋಟಿಸ್ ಕೊಡಬೇಡಿ ಅಂತ ಈ ಮೌಖಿಕ ಆದೇಶ ಹೊರಡಿಸಿ 6 ತಿಂಗಳು ಕಾಲಹರಣ ಮಾಡಿದ್ದಾರೆ.
ನೋಡಿ ವೀಕ್ಷಕರೇ, ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಯಾವುದೇ ಒಂದು ನಾವು ಪತ್ರ ವ್ಯವಹಾರ ಮಾಡಿದ್ರೆ 45 ದಿನದೊಳಗೆ ಅವರು ಆ ಉತ್ತರನ ಕೊಡಬೇಕು. ಆದರೆ ಇವರು ಕೊಟ್ಟಿಲ್ಲ, 6 ತಿಂಗಳಾಗಿದೆ ಅಂತೆ. ನಿಜವಾಗ್ಲೂ ಕೂಡ ಇದು ಬಹಳ ಮನಸ್ಸಿಗೆ ಭಾಳ ಬೇಜಾರಾಗುವಂಥ ನುಡಿಗಳು. ಅವ್ರು ಪಾಪ ಅಷ್ಟು ಹೇಳ್ತಾ ಇದ್ದಾರೆ, 6 ತಿಂಗಳನ್ನ ಆದರೂ ಕೊಟ್ಟಿಲ್ಲ ಅಂದರೆ.
ಇದಾದ ನಂತರ ನಮಗೆ ಕಣ್ಣಿಗೆ ಕಾಣೋಂಥದ್ದು ಒಂದು ಮರದ ವಿಷಯ. ಏನು ಇವತ್ತು ಪರಿಸರ ಪ್ರೇಮಿಗಳು ಬೊಬ್ಬೆ ಹೊಡಿತಾರೆ, ನಾನು ಹೇಳ್ತೀನಿ ಅವ್ರಿಗೆ, ಪರಿಸರ ಪ್ರೇಮಿಗಳೇ, ಎಲ್ಲೇ ಇರಲಿ ಮರಗಳು ಕಡಿದಾಗ ವಿರೋಧ ಮಾಡೇ ಮಾಡಿ. ಸಾರ್ವಜನಿಕರಿಗೆ ತೊಂದರೆ ಆದಾಗ ಅದಕ್ಕೆ ವಿರೋಧ ಮಾಡೋದು ಬೇಡ. ಯಾರೋ ಒಬ್ಬ ಕಾರ್ಮಿಕ ತೀರೋದ ಆ ಥರ ಆದಾಗ ಬೇಡ, ರೊಂಬೆಗಳನ್ನ ಕಡಿಬೇಕು. ಬುಡ ಸಮೇತ ಕಡಿದಾಗ ನೀವು ಅರಣ್ಯ ಅಧಿಕಾರಿಗಳಿಗೆ ಸೌಜನ್ಯಕ್ಕಾದರೂ ನೀವು ಒಂದು ಪತ್ರ ವ್ಯವಹಾರ ಮಾಡಿಲ್ಲ, ನಗರಸಭೆಗೆ ತಿಳಿಸಿಲ್ಲ ಅಲ್ವಾ? ಯಾವುದೇ ಒಂದು ಮರ ಕಡಿಬೇಕಂದ್ರೆ ನಮ್ಮ ನಗರಸಭೆ ಅಧ್ಯಕ್ಷರು ಒಳಗೊಂಡಂತೆ ಸದಸ್ಯರ ಒಳಗೊಂಡಂತೆ ನಿರ್ಣಯ ಆಗಬೇಕು. ನಿರ್ಣಯ ಆಗಿಲ್ಲ. ಫ್ಯಾಕ್ಟ್ರಿ ಏನು ನಗರಸಭೆ ವ್ಯಾಪ್ತಿಯಿಂದ ಹೊರಗಿದೆಯಾ? ನಮ್ಮ ನಗರಸಭೆ ವ್ಯಾಪ್ತಿಗಿದೆ. ಒಳಾಂಗಣದೇ ಇರಲಿ ಹೊರಾಂಗಣನೇ ಇರಲಿ, ದಪ್ಪ ಮರ ಕಡಿಬೇಕಾದ್ರೆ ಅದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಾದಮೇಲೆ ನಮ್ಮ ಸ್ಥಳೀಯ ಸಂಸ್ಥೆ ಮತ್ತು ಅರಣ್ಯ ಅಧಿಕಾರಿಗಳ ಅನುಮತಿ ಕಡ್ಡಾಯ ಇರ್ತದೆ. ಇವರು ಅನುಮತಿ ಯಾಕೆ ತಗೊಳ್ಳಲ್ಲ ಅಂದರೆ, ಅರಣ್ಯ ಅಧಿಕಾರಿಗಳು ಬಂದಾಗ ಅವ್ರನ್ನ ಅನುಮತಿ ತಗೊಂಡಾಗ ಅವರು ಮರ ಹೇಗಿರುತ್ತೆ ಆ ಫೋಟೋ ಹೊಡ್ಕೊಬಿಡ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಈ ಮರ ಇಷ್ಟಕ್ಕೆ ಹೋಗುತ್ತೆ ಅಂತ. ಅವ್ರು ಇಷ್ಟಕ್ಕೆ ಹೋಗುತ್ತೆ ಅಂತ ಗೊತ್ತಾದ ಮೇಲೆ ಇವ್ರು ಟೆಂಡ್ರು ಕಮ್ಮಿ ಕರೆಯೋಕ್ಕಾಗಲ್ಲ, ಇವ್ರು ಕೊಳ್ಳೆ ಹೊಡೆಯೋಕ್ಕಾಗಲ್ಲ. ಈಗ ಒಂದು 6-7 ಲಕ್ಷ ರೂಪಾಯಿ ಬೆಲೆ ಬಾಳೋಂಥ ಮರಗಳನ್ನ ಬರೀ 73,000 ರೂಪಾಯಿಗೆ ಟೆಂಡ್ರು ಮಾಡ್ಕೊಂಡು, ಆ ಟೆಂಡ್ರು ಮಾಡಿದ್ರಿ ಈಗ ಇದಾಗಿದೆ, ಕಂಪ್ಲೇಂಟ್ ಆಗಿದೆ. ನಾವು ಯಾವಾಗ ಜಿಲ್ಲಾಧಿಕಾರಿಗಳಿಗೆ 20ನೇ ತಾರೀಕು 1ನೇ ತಿಂಗಳು 2025ರಲ್ಲಿ ಜನವರಿಲಿ ಹೋಗಿ ನಾವು ಈ ದೂರು ಕೊಡ್ತೀವಿ, ಅಪ್ಪ ಸಾಹೇಬ್ ಪಾಟೀಲ್ದು ಮತ್ತು ಮರದ್ದು, ಅದು ಕೊಟ್ಟ ಮೇಲೆ 24ನೇ ತಾರೀಕು ಇವರು ಅರಣ್ಯ ಅಧಿಕಾರಿಗಳಿಗೆ ಆವಾಗ ಜ್ಞಾನೋದಯ ಆಗಿ ಆಮೇಲೆ ಒಂದು ಕಂಪ್ಲೇಂಟ್ ಮಾಡ್ಕೊತಾರೆ. ಕಂಪ್ಲೇಂಟ್ ಸಂಖ್ಯೆ 7/2024, 7/2025. ಕಂಪ್ಲೇಂಟ್ ತಗೊಂಡು ಯಾರ ಮೇಲೆ ಮಾಡ್ಬೇಕು ನೀವು ಕಂಪ್ಲೇಂಟು? ನೀವು ಆಯ್ತಪ್ಪ, ನೀವು ಮಾಡುತ್ತಾ ಇದ್ದೀರಿ ಯಾರಿಗೆ? ಅಲ್ಲಿಯ ವ್ಯವಸ್ಥಾಪಕ ತಾಂತ್ರಿಕ ಅಪ್ಪ ಸಾಹೇಬ್ ಪಾಟೀಲ್ನ A1 ಮಾಡ್ಕೊಂಡಿದ್ದೀರಿ, A2 ಇನ್ನೊಬ್ರನ್ನ ಮಾಡ್ಕೊಂಡಿದ್ದೀರಿ. ಹಂಗಾದ್ರೆ ಕೊಳ್ಳೆ ಹೊಡಿತಾ ಇದ್ರೆ ಅಧ್ಯಕ್ಷರು ಸುಮ್ಮನಿದ್ರಾ?
ಮರ ಕಡಿಬೇಕಾದ್ರೆ ಕಣ್ಣು ಮುಚ್ಕೊಂಡಿದ್ರಾ? ಗೇಟಿಂದ ಈಚ್ಕೋಬೇಕಾದ್ರೆ ಕಣ್ಣು ಮುಚ್ಕೊಂಡಿದ್ರಾ? 3 ತಿಂಗಳು CC camera ಯಾಕೆ ತೆಗ್ಸ್ಲಿಲ್ಲ ಇವರು? ಒಬ್ಬ ಅಧಿಕಾರಿ ವರ್ಗಾವಣೆ ಪತ್ರ ಬಂದೇಟ್ಗೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಮೈಸುಗರ್ ಕಾರ್ಖಾನೆ ಅದು ಸಕ್ಕರೆ ಕಾರ್ಖಾನೆಯಾಗಿ ಉಳಿದಿಲ್ಲ, ಕಾಂಗ್ರೆಸ್ ಕಚೇರಿಯಾಗಿ ಉಳಿದಿದೆ.
ನೋಡಿ ವೀಕ್ಷಕರೇ, ನಿಜವೂ ಕೂಡ ಇದು ಬಹಳ ಖೇದಕರವಾದ ಸಂಗತಿ. ಏನು ಅಂದರೆ, ಅರಣ್ಯ ಇಲಾಖೆಗೆ ಹಾಗೂ ನಗರಸಭೆಗೆ ಮರ ಕಡಿಯುವಾಗ ಅವರು ಅನುಮತಿ ತಗೋಬೇಕು, ಇದು ಕಡ್ಡಾಯವಾಗಿ ಪಾಲನೆ ಆಗಬೇಕು. ಆದರೆ ಇದನ್ನು ಪಾಲನೆ ಮಾಡಿಲ್ಲ ಮೈಷುಗರ್ ಅಧಿಕಾರಿಗಳು ಅಂದರೆ ಇದು ಬಹಳ ತುಂಬ ಬೇಜಾರಿನ ಸಂಗತಿ, ಅದು ತುಂಬ ವಿಷಾದಕರ ಸಂಗತಿ. ಇದನ್ನು ನಮ್ಮ ವಾಹಿನಿ ಬಹಳ ಖಂಡಿಸ್ತದೆ. ಇವ್ರು ಹೇಳ್ತಾ ಇದ್ದಾರೆ, ಆದರೂ ಅದಾದಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಅಂದರೆ ಇದು ಬಹಳ ಖಂಡನೀಯ.
2022ರಿಂದ ಇಲ್ಲಿವರೆಗೂ ಇದ್ದಾರೆ ಅಧಿಕಾರಿಗಳು. ಅದನ್ನು ನಾವು ಭ್ರಷ್ಟರು ಭ್ರಷ್ಟರು ಅಂತ ಹೇಳ್ಕೊಂಡೇ ಬರ್ತಾಯಿದ್ದೀವಿ. ನಾನು ಒಬ್ಬನೇ ಆರೋಪ ಮಾಡಿಲ್ಲ, ಕೆಲವು ರೈತ ಮುಖಂಡರು ಆರೋಪ ಮಾಡಿದ್ದಾರೆ, ಕೆಲವು ಬೇರೆ ಬೇರೆ ಅಧಿಕಾರಿಗಳು ಆರೋಪ ಮಾಡಿದ್ದಾರೆ. ಇಲ್ಲಿಂದ ಆಯೋಗಕ್ಕೆ ವರದಿ ಹೋಗಿದೆ ಅಧಿಕಾರಿಗಳಿಂದ, ಈ ಅಧಿಕಾರಿ ಭ್ರಷ್ಟ ಅಂತ. ಅಂಥ ಭ್ರಷ್ಟ ಅಧಿಕಾರಿಗೆ ವರ್ಗಾವಣೆ ಇಲ್ಲ. ಬಂದು 7 ತಿಂಗಳಲ್ಲಿ ಆಡಳಿತ ದಕ್ಷತೆಯಾಗಿ ಆಡಳಿತ ಮಾಡುವಂಥ ಮನುಜಶ್ರೀ ಅನ್ನೋ ಹೆಣ್ಮಗಳನ್ನ 7 ತಿಂಗಳಿಗೆ ವರ್ಗಾವಣೆ.
ಓಹೋ,
ಆ ಯಮ್ಮ, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಮಂಡ್ಯ ಮಣ್ಣಿನ ಮಗಳವಳು, ತಡೆಯಾಜ್ಞೆ ತಂದಿದ್ದಾರೆ ಅವರು.
ಗುಡ್.
ಇವರಿಗೆ ಇವು ಸರ್ಕಾರಕ್ಕೆ ಕೆಟ್ಟ ಹೆಸರಾಗ್ಲಿಲ್ವ ಇದು?
ಹೌದು ಹೌದು,
ಸರ್ಕಾರ ಹಂಗಾದ್ರೆ 7 ತಿಂಗಳಿಗೆ ವರ್ಗಾವಣೆ ಹೆಂಗೆ ಬೇಕಂಗೆ ಮಾಡ್ಕೋಬೋದಾ?
ಮಾಡಂಗಿಲ್ಲ ಮಾಡಂಗಿಲ್ಲ.
ಇದೇ ಸಿದ್ದರಾಮಯ್ಯನವರು ಕಳೆದ ಡಿಸೆಂಬರಲ್ಲಿ ಆದೇಶ ಹೊರಡಿಸಿದ್ರು, ಏನಂತ?
ಹ್ಞೂ
ಯಾವುದೇ ವರ್ಗಾವಣೆ ಆದ್ರೂ ನನ್ನ ಗಮನಕ್ಕೆ ಬರಬೇಕು ಅಂತ.
ಹ್ಞೂ
ಹಂಗಾದ್ರೆ ಈಗ ಸಕ್ಕರೆ ಕಾರ್ಖಾನೆ ವರ್ಗಾವಣೆ ಆಗಿರೋದು ಈ ವೈನ್ ಗಮನಕ್ಕೆ ಬಂದಿದೆಯಾ? ಸಿದ್ದರಾಮಯ್ಯನ ಗಮನಕ್ಕೆ ಬಂದಿದೆಯಾ? ಈಗ ಸಿದ್ದರಾಮಯ್ಯವ್ರ ಗಮನಕ್ಕೆ ಬಂದಿದ್ರೆ ಸಿದ್ದರಾಮಯ್ಯನವರು ಭ್ರಷ್ಟರಾಯ್ತಾರೆ.
ಸರಿ. ಅಲ್ಲ, ಇದು
7 ತಿಂಗಳಿಗೆ ವರ್ಗಾವಣೆ ಮಾಡಬೇಕು ಅಂದರೆ ಉದ್ದೇಶ ಏನು? ಉದ್ದೇಶ ಕೊಡಲಿ, ಕಾರಣ ಕೊಡಲಿ.
ವೀಕ್ಷಕರಿಗೆ ಏನು ಹೇಳ್ತೀವಿ ಅಂದರೆ, 7 ತಿಂಗಳಿಗೆ ವರ್ಗಾವಣೆ ಮಾಡೋದಿದೆಯಲ್ಲ, ಅವ್ರದ್ದು ಏನಾದರೂ ತುಂಬ ತಪ್ಪು ಅಂತ ಅಂತ ಕಂಡು ಬಂದಲ್ಲಿ ಮಾಡ್ಬೋದು. ಬಟ್ ಏನೂ ಇಲ್ಲ ಅಂತ ಅಂದಾಗ ಅದು ಯಾವ ರೀತಿ ಹೇಗೆ ಮಾಡಿದ್ರು ಅನ್ನೋದೇ ನಮಗೆ ಒಂದು ಸೋಜಿಗದ ಸಂಗತಿ.
ಇದಾದಮೇಲೆ ಇವ್ರು ಏನು ಮಾಡ್ತಾರೆ, ಈ ಆರ್ಬಿಟೆಕ್ ಮಹಾರಾಷ್ಟ್ರದ್ದು ಕಂಪ್ನಿ ಅವ್ರಿಗೆ ಒಂದು 2024-25ನೇ ಸಾಲಲ್ಲಿ ನೀವೇನು ಮಾಡ್ರಪ್ಪ ಕಂಪ್ನಿ ನೀವು ಸ್ವಚ್ಛತೆ ಮಾಡಿ ಕಂಪ್ನಿ ರನ್ ಮಾಡಬೇಡಿ ಅಂತ ಸ್ವತಃ ಅಧ್ಯಕ್ಷರು ಸೂಚನೆ ಕೊಡ್ತಾರೆ.
ಸೂಚನೆ ಹಾಂ
ಬಾಯಲ್ಲಿ ಹೇಳಲ್ಲ, ಪತ್ರದಲ್ಲೇ ಹೇಳ್ತಾರೆ.
ಹಾಂ ಪತ್ರದಲ್ಲಿ ಹೌದು ಹೇಳಿ.
ಅರ್ಥ?
ಹಾಂ
ಆ ಉದ್ದೇಶ ಏನು? ಅಲ್ಲಿಗೆ ಜೂನ್ಗೆ ಸಕ್ಕರೆ ಕಾರ್ಖಾನೆ ಆರಂಭ ಆಗಲ್ಲ ಅನ್ನೋ ಉದ್ದೇಶ.
ಸರಿ ಸರಿ.
ಇವತ್ತು ಇವರು ಇವರು MD ಬಂದಿರೋರು ಇಲ್ಲ ಅಧ್ಯಕ್ಷರು ನಿನ್ನೆ ಇವತ್ತು ಸುತ್ತ ಒಡ್ಡಾಡ್ಬೋದು, ಆದರೆ ಅನುಮಾನ ಅಂತೂ 100ಕ್ಕೆ 100 ಜೂನ್ಗೆ ಆರಂಭ ಆಗೋದು ಅನುಮಾನ ಅಂತೂ 100ಕ್ಕೆ 100 ಇದೆ,
ಸರಿ ಸರಿ ಸರಿ.
ಖಂಡಿತ ಇದೆ.
ನೋಡಿ, ನಿಜವಾಗ್ಲೂ ಕೂಡ ಒಂದು ಪ್ರಮುಖವಾದ ವಿಷಯ, ಜೂನ್ಗೆ ಪ್ರಾರಂಭ ಆಗಬೇಕು ಏನು ಮೈಷುಗರ್ ಕಾರ್ಖಾನೆ. ಈ ಸಕ್ಕರೆ ಕಾರ್ಖಾನೆ ಜೂನಲ್ಲಿ ಆರಂಭ ಆಗೋದಕ್ಕೆ ಬಹಳ ಡೌಟು ಅಂತ ವ್ಯಕ್ತಪಡಿಸ್ತಾ ಇದ್ದಾರೆ. ತುಂಬ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದ್ದೀರಿ ನೀವು ಅಧಿಕಾರಿಗಳು, ಹಾಗೆ ಅಧ್ಯಕ್ಷರು ಕೂಡ ಎಡೆ ಮಾಡಿಕೊಡ್ಬಾರ್ದು ಅಂತ ನಾನು ಕೇಳ್ತಾ ಇದ್ದೀನಿ.
ಇದಾದ ನಂತರ 2023ರಿಂದ ಅಂದರೆ 22, 23, 24, 25ನೇ ಸಾಲು, ಒಟ್ಟು 3 ವರ್ಷದಿಂದ ಸುಮಾರು ಒಂದು 4 ಕೋಟಿಯಷ್ಟು ಬಂಡಿ ಗಾಡಿ ಮತ್ತು ಆ ಸೀಟ್ ಹಾಕೋದು, ಸಣ್ಣ ಆಮೇಲೆ ಬಾತ್ರೂಮು, ಶೌಚಾಲಯ, ಆಮೇಲೆ ಮೇಲ್ಗಡೆ ಏನೋ ಒಂದು ಸಣ್ಣ ಪುಟ್ಟ ಕಾಮಗಾರಿಗಳು ಮಾಡಿದ್ದಾರೆ.
ಹಾಂ
ಈ ಕಾಮಗಾರಿ ಮಾಡಿರೋವೆಲ್ಲ ಒಂದು 4 ಕೋಟಿ ವೆಚ್ಚ ಆಗಿದೆ. ಈ ಥರ ಒಬ್ಬರೇ ಟೆಂಡರ್ ಆಗಿಲ್ಲ, ಬೇರೆ ಬೇರೆ 5 ಲಕ್ಷ 10 ಲಕ್ಷ ಈ ಥರ ಡಿವೈಡ್ ಮಾಡಿ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಸರಿ ಸರಿ.
ಈ ಎಲ್ಲ ಕಾಮಗಾರಿಗಳು ಕಳಪೆ ಕಾಮಗಾರಿಗಳಾಗಿದೆ.
ಹ್ಞೂ ಓ
ಯಾವುದಕ್ಕೆ
ಹ್ಞೂ
ಕ್ವಾಲಿಟಿ ಬಿಲ್ ಇಲ್ಲ, ಮೂರನೇ ವ್ಯಕ್ತಿ ಪರಿಶೀಲನೆಗಳಿಲ್ಲ, ಇವ್ರು ಇಷ್ಟ ಬಂದಂಗೆ ಬಿಲ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ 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 ಹಾಂ
MD sign ಹಾಕಿ ಕಳಿಸ್ದೇಟ್ಗೆ ಬಿಲ್ ಆಗಿದೆ, ಅಧ್ಯಕ್ಷರು ಸೂಚನೆ ಕೊಟ್ಟೇಟ್ಗೆ ಬಿಲ್ ಆಗಿದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಸರ್ಕಾರ 2024ರಲ್ಲಿ ಡಿಸೆಂಬರ್, ಕಳೆದ ನವಂಬರ್ ಡಿಸೆಂಬರಲ್ಲಿ ಒಂದು ಆದೇಶ ಹೊರಡಿಸ್ತದೆ.
ಹ್ಞೂ ಹಾಂ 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 ಹೇಳಿ.
ಏನಂತ ಹೇಳ್ತಾರೆ ಅಂದರೆ,
ಹಾಂ
ಅರೆ ನೌಕರರು, ನಿವೃತ್ತಿ ನೌಕರರು, ಆಮೇಲೆ ಈ ಟೆಂಡರ್ ಬೇಸಿಂಗಲ್ಲಿ ಇರ್ತಾರಲ್ಲ ಅದರಲ್ಲೂ ನಿವೃತ್ತಿ ಆಗಿರೋರು, ಅವ್ರನ್ನ ಮತ್ತೆ ನಾವು ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ತಗೊಳಂಗಿಲ್ಲ ಅಂತ ಸ್ಪಷ್ಟಪಡಿಸವ್ರೆ.
ಹ್ಞೂ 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 ಹಾಂ ಹಾಂ ಹಾಂ
ಅದೇನು ನಾನೇನು ನಮ್ಮ ಬೇರೆ ಸರ್ಕಾರ ಆದೇಶದ್ದು ಹೇಳ್ತಾ ಇಲ್ಲ, ಸ್ವತಃ ಇವ್ರ ಸರ್ಕಾರದ್ದೇ ಆಗಿರೋಂಥದ್ದು.
ಹಾಂ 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 ಹ್ಞೂ ಹ್ಞೂ
ಅವರ ಆದೇಶ ಮೀರಿ ತನ್ನ ಕಚೇರಿಗೆ ಇವರು ನಿವೃತ್ತಿ ಹೊಂದಿರುವಂಥ ವ್ಯಕ್ತಿಗಳನ್ನ ಯಾಕೆ ಬಳಸ್ಕೊಂತಾರೆ?
ಹ್ಞೂ ಹ್ಞೂ
ನೀವು ಇವ್ರಿಗೆ ಉನ್ನತ ಸ್ಥಾನ ಕೊಡಿ. ಈಗ ಯಾರೋ ಒಬ್ಬ ಆಡಿಟರು ಅವ್ರಿಗೆ ಲೆಕ್ಕ ಇದು ಕೊಟ್ಟಿರ್ತಾರೆ, ಅವ್ರು ಸರಿಯಾಗಿ ಲೆಕ್ಕ ಇದು ಮಾಡಿರ್ತಾರೋ, ಜಾಸ್ತಿ ಲೆಕ್ಕ ಮಾಡಿಬಿಟ್ಟವ್ರೆ, ಅವ್ರಿಗೆ ಸೀನಿಯರ್ ಲೆಕ್ಕ ಅಧಿಕಾರಿ ಮಾಡಿ ಅಂತ ಹಿಂಗೆ ಹೇಳ್ತಾರೆ ಇವರು.
ಹ್ಞೂ ಹಾಂ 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 ಹೌದು.
ನಾನು ಹೇಳೋದು, ಅಧ್ಯಕ್ಷರು ಸಕ್ಕರೆ ಕಾರ್ಖಾನೆ ನಡೀಬೇಕು, ಸುಸಜ್ಜಿತವಾಗಿ ನಡೆಸಬೇಕು, ಅಲ್ಲಾಗಂಥ ತಪ್ಪುನ ಸಾರ್ವಜನಿಕರಿಗೆ ತಿಳಿಸಿ, ನೋಡಿ ಈ ಥರ ಆಗ್ತಾಯಿದೆ, ಸರ್ಕಾರಕ್ಕೆ ತಿಳಿಸ್ಬೇಕು, ಈ ಥರ ಆಗ್ತಾಯಿದೆ, ಲೋಪದೋಷ ಆಗ್ತಾಯಿದೆ.
ಹಾಂ ಹಾಂ ಕಂಡುಹಿಡಿದು. ಹ್ಞೂ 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 ಹ್ಞೂ
ಅಧ್ಯಕ್ಷರು ಉಸ್ತುವಾರಿ ಸಚಿವರ ಹತ್ರ ಹಣಕಾಸಿನ ವಿಷಯಕ್ಕೆ ಹೋದಾಗ ಉಸ್ತುವಾರಿ ಸಚಿವರು ನೀವು ಕಾರ್ಖಾನೆ ಉದ್ಧಾರ ಆಗ್ತಾಯಿಲ್ಲ, ಮತ್ತೆ ಮತ್ತೆ ಹಣ ಎಲ್ಲಿಂದ ತರೋದು ಅಂತ ಚರ್ಚೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ, ಹೌದೌದೌದು, ಹೌದು.
ಕಾರ್ಖಾನೆಗೆ BJP ಸರ್ಕಾರ 50 ಕೋಟಿ ಕೊಟ್ಟಿದೆ, ಕಾಂಗ್ರೆಸ್ ಸರ್ಕಾರ 50 ಕೋಟಿ ಕೊಟ್ಟಿದೆ.
ಹ್ಞೂ, ಹೌದು.
ಮೊನ್ನೆ ಯಾರೋ ಮಾಧ್ಯಮ ಮುಖಾಂತರ ಕಾಂಗ್ರೆಸ್ ಮುಖಾಂತರ ಹೇಳ್ತಾರೆ ಸಕ್ಕರೆ ಕಾರ್ಖಾನೆನ ಉದ್ಧಾರ ಮಾಡಿದ್ದೇ ಕಾಂಗ್ರೆಸ್ ಅನ್ನೋ ರೀತಿಲಿ.
ಹಾಂ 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 ಹಾಂ
ನಾನು ಹೇಳ್ತಾ ಇದ್ದೀನಿ, ಅವ್ರು ಬರೆದಿಟ್ಕೋಬೇಕು. ಸಕ್ಕರೆ ಕಾರ್ಖಾನೆ ಮಂಡ್ಯ ಸಿಟಿಗೆ ಸಕ್ಕರೆ ಕಾರ್ಖಾನೆಗೆ 50 ಕೋಟಿ ಕೊಟ್ಟಿದ್ದು ಇದೇ BJP ಸರ್ಕಾರ. ಇದೇ BJP ಸರ್ಕಾರ ಮಂಡ್ಯ ನಗರಸಭೆಗೂ ಇವತ್ತೇನು ಸಣ್ಣ ಪುಟ್ಟ ಕಾಮಗಾರಿ ನಡೀತಾ ಇದೆ, ಗಣಿಗರವಿ ಅವರು ಮಾಡ್ತಾ ಇದ್ದಾರೆ, ಅದು BJP ಸರ್ಕಾರದ ಅಲ್ಪ ಸ್ವಲ್ಪ ಉಳಿದ ಅನುದಾನದಲ್ಲೇ ಮಾಡ್ತಾ ಇರೋದು.
ಓಹೋ, ಸರಿ ಸರಿ.
ಅವ್ರಿಗೆ ಕೊಡಲಿ, ಅವರು ಏನೇ ಲೆಕ್ಕಪತ್ರ ಇದ್ದರೆ ಕೊಡಲಿ, ಬಹಿರಂಗಪಡಿಸ್ಲಿ.
ಇವ್ರು ಹೇಳ್ತಾ ಇದ್ದಾರೆ, ಮೈಷುಗರ್ ಕಾರ್ಖಾನೆ ಒಳಗಿನ ಆವರಣದಲ್ಲಿ ಸಣ್ಣ ಪುಟ್ಟ ಕಾಮಗಾರಿಗಳಾಗಿದೆ. ಆ ಕಾಮಗಾರಿಗಳು ಕಳಪೆ ಕಾಮಗಾರಿ ಅಂತ, ಗುಣಮಟ್ಟ ಸರಿ ಇಲ್ಲ ಅಂತ ಆಪಾದನೆ ಮಾಡ್ತಾ ಇದ್ದಾರೆ. ಜೊತೆಗೆ ಯಾವುದೇ ರೀತಿ ಲೋಪದೋಷಗಳು ನಡೆದಲ್ಲಿ ಅಧ್ಯಕ್ಷರಾದ ಮೈಷುಗರ್ ಅಧ್ಯಕ್ಷರು ಅದರ ಲೋಪದೋಷ ವಿವರಗಳನ್ನು ಸರ್ಕಾರಕ್ಕೆ ತಿಳಿಸ್ಬೇಕು, ಅದು ಮುಖ್ಯ ಕರ್ತವ್ಯ. ಆ ಕರ್ತವ್ಯನ ಸರಿಯಾಗಿ ನಿಭಾಯಿಸಿಲ್ಲ, ಇದು ಬಹಳ ಖಂಡನೀಯ, ಖಂಡನೀಯ, ಖಂಡನೀಯ. ಮುಂದುವರಿಸಿ.
ಆಮೇಲೆ ಈ ರೈತರಿಗೆ ಇವರೆಲ್ಲ ಏನು ಮಾಡ್ಬಿಡ್ತಾರೆ ಅಧಿಕಾರಿಗಳು, ದುಡ್ಡಿನ ಆಸೆಗೆ ಈ ಟಿ ನರಸೀಪುರ, KR ಪೇಟೆ ಹೊರಗಡೆಯಿಂದೆಲ್ಲ ಸಾಗಾಣಿಕೆ ಕೊಡ್ತೀವಿ ನಿಮಗೆ ಅಂತ ಗುಂಪು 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 ಮಾಡಿ ಅವ್ರಿಗೆ ಇದಕ್ಕೆ ತರಕ್ಕೆ ಬಿಡ್ತಾರೆ, ಕಬ್ಬನ್ನ ಸಾಗಾಣಿಕೆ ವೆಚ್ಚ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ
ಯಾರೋ ಪಾಪ ನಂಜುಂಡಸ್ವಾಮಿ ಬಿನ್ ಗುರುಮಲ್ಲಪ್ಪ ಅಂದ್ಬಿಟ್ಟು ಒಬ್ಬ ರೈತ 30 ಜನದಿಂದ ರೈತರಿಂದ ಫ್ಯಾಕ್ಟ್ರಿಗೆ ಕಬ್ಬು ಇದು ಮಾಡ್ಬಿಟ್ಟವನೆ.
ಹ್ಞೂ ಹ್ಞೂ ಹ್ಞೂ
ಸಾಗಾಣಿಕೆ ವೆಚ್ಚ ಅಂತ ಅವರು ನನಗೆ ಹೇಳಿದ್ದು.
ಹಾಂ ಹಾಂ
ಕನಿಷ್ಠ ಒಂದು 3.5-4 ಲಕ್ಷ ಬರಬೇಕು ನನಗೆ.
ಹಾಂ
ನಾನು ಮುಂದೆ ಹಿಂಗೆ ಆದರೆ ನಾನು ಜಿಲ್ಲಾಧಿಕಾರಿಗಳಿಗೆ ಲೆಟ್ರ್ ಬರೆದಿದ್ದಾರೆ 26ನೇ ತಾರೀಕು ಕಳೆದ ತಿಂಗಳು 26/3/2025ರಲ್ಲಿ ಲೆಟ್ರ್ ಬರೆದಿದ್ದಾರೆ.
ಹಾಂ ಹಾಂ ಹೌದು ಹೌದು ಹೌದು.
ನಾನು ನೀವೇನಾದರೂ ನನಗೆ ಸಾಗಾಣಿಕೆ ವೆಚ್ಚ ಕೊಡಲಿಲ್ಲ ಅಂದರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ.
ಹಾಂ ಹಾಂ ಹಾಂ. ಓ ಹೋ.
ಇದನ್ನು ಇವರು ಈಗ ನಾನು ಹೇಳೋದೇನೆಂದರೆ, ಪತ್ರ ಬರೆದಾಗ ಅಧ್ಯಕ್ಷರು ಒಂದು ಸೂಕ್ಷ್ಮ ವಿಷಯ ಅದು.
ಹಾಂ ಹಾಂ ಹಾಂ. ಹೌದು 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 ಹೌದು. ಹ್ಞೂ.
ಒಬ್ಬ ಯಾರಾದರೂ ಇವರು, ನಾನು ಹೇಳೋದು 100 ಕೋಟಿ ಆದಾಯ ಆಗ್ಬಿಡ್ಲಿ ನಾಳೆ ಫ್ಯಾಕ್ಟ್ರಿಗೆ, ನಾನು ಖುಷಿ ಪಡ್ತೀನಿ.
ಹೌದು ಹೌದು.
ಆ 100 ಕೋಟಿಲಿ ಒಬ್ಬ ರೈತ ಸತ್ತೋದ ಅಂದರೆ ನಾನು ನಿಜವಾಗ್ಲೂ ಅದು 100 ಕೋಟಿ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ರೈತನೇ ಮುಖ್ಯ ನಮಗೆ, ಅಲ್ವಾ?
ರೈತನ ಮುಖ್ಯ. ಹೌದು ಹೌದು.
ನಮಗೆ ಆದಾಯಕ್ಕಿಂತ ರೈತ ಮುಖ್ಯ. ಅಧ್ಯಕ್ಷರು ಕೆಲವು ಕಡೆ ಆದಾಯ ಅಂತಾರೆ, ಕೆಲವು ಕಡೆ ಪತ್ರದ ಮುಖಾಂತರ ಲಾಸ್ ಆಗಿದೆ ಅಂತ ವರದಿ ಕೊಡ್ತಾರೆ. ಇದು ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು ಅವರು.
ನಿಜವಾಗ್ಲೂ ಕೂಡ ಹಗರಣಗಳ ಬಗ್ಗೆ ಸ್ವಲ್ಪವಾದರೂ ಕೂಡ ಸವಿವರವಾದ ವಿಚಾರನ ತಿಳಿಸಿದ್ದಾರೆ ನಮ್ಮ RTI ಕಾರ್ಯಕರ್ತ ಶಿವರವರು.
ಇನ್ನೂ ಹತ್ತು ಹಲವಾರು ಹಗರಣಗಳು ಇನ್ನೂ ಬೆಳಕಿಗೆ ತರೋದಕ್ಕೆ ಅವರು ಹೋರಾಡ್ತಾ ಇದ್ದಾರೆ. ಇರಲಿ, ಮುಂದೆನೂ ಕೂಡ ನಾವು ಅದರ ಬಗ್ಗೆ ನಾವು ವಿಶೇಷ ಕಾರ್ಯಕ್ರಮದಲ್ಲಿ ಮುಂದುವರಿಸ್ತೀವಿ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಇದೇ ರೀತಿ ನೋಡ್ತಾ ಇರಿ Parva TV ವಿಶೇಷ ಕಾರ್ಯಕ್ರಮನ. ನಾನು ನಿಮ್ಮ ನಾರಾಯಣ ಸ್ವಾಮಿ. ನಮಸ್ಕಾರ. ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.